ರೈತರ ಜಮೀನಿಗೂ ಬಂತು CC ಕ್ಯಾಮೆರಾ. ಕಷ್ಟಪಟ್ಟು ಬೆಳೆದ ಬೆಳೆ ಉಳಿಸಿಕೊಳ್ಳಲು ರೈತರ ಹರ ಸಾಹಸ. ಕಳ್ಳರ ಕಾಟಕ್ಕೆ ಬೇಸತ್ತು ಹೂವಿನ ಬೆಳೆ ರಕ್ಷಣೆಗೆ ಸಿಸಿ ಕ್ಯಾಮೆರಾ ಅಳವಡಿಸಿದ ರೈತರು. ಹೌದು, HAVERI ಜಿಲ್ಲೆ BYADAGI ತಾಲೂಕಿನ BEERANAKOPPA ಗ್ರಾಮದಲ್ಲಿನ ಶೇಕಡಾ 90ರಷ್ಟು ರೈತರಿಗೆ ಬೀಜೋತ್ಪಾದನೆಯೇ ಆಧಾರವಾಗಿದೆ. ಇರುವ ತಮ್ಮ ಅಲ್ಪ ಸ್ವಲ್ಪ ಜಮೀನಿನಲ್ಲಿ ಲಕ್ಷ ಲಕ್ಷ ಹಣ ಖರ್ಚು ಮಾಡಿ ಸೀಡ್ಸ್ ಕೃಷಿ ಮಾಡುತ್ತಿದ್ದಾರೆ. ಅದರಲ್ಲೂ ಗ್ರಾಮದ ಬಹುತೇಕ ರೈತರು ಲಕ್ಷ ಲಕ್ಷ ರೂಪಾಯಿ ಬೆಲೆ ಬಾಳುವ ಬೀಜದ ಚೆಂಡು ಹೂವಿನ ಬೆಳೆಯನ್ನೇ ಬೆಳೆಯುತ್ತಿದ್ದಾರೆ. ಆದರೆ ಈಗ ಬೀಜದ ಚೆಂಡು ಹೂವಿಗೆ ಕಳ್ಳರ ಕಾಟ ಶುರುವಾಗಿದೆ. ರಾತ್ರೋರಾತ್ರಿ ಕಳ್ಳರು ರೈತರ ಜಮೀನಿಗೆ ನುಗ್ಗಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಬೀಜದ ಚೆಂಡು ಹೂವು ಕಳ್ಳತನ ಮಾಡಿಕೊಂಡು ಹೋಗುತ್ತಿದ್ದಾರೆ. ಕಳ್ಳರ ಕಾಟದಿಂದ ದಿಕ್ಕು ತೋಚದಂತಾದ ರೈತರು ಬೀಜದ ಚೆಂಡು ಹೂವಿನ ಬೆಳೆ ರಕ್ಷಣೆಗೆ ಸಿಸಿ ಕ್ಯಾಮೆರಾದ ಮೊರೆ ಹೋಗಿದ್ದಾರೆ. ಬೀಜದ ಚೆಂಡು ಹೂವಿಗೆ ಜಮೀನಿನಲ್ಲಿ ಹದ್ದಿನ ಕಣ್ಣಿಡಲಾಗಿದೆ. ಕಳ್ಳರ ಕಾಟಕ್ಕೆ ಬ್ರೇಕ್ ಹಾಕಬೇಕು ಅಂತ ನಿರ್ಧರಿಸಿರುವ ರೈತರು ಬೆಳೆ ಉಳಿಸಿಕೊಳ್ಳಲು ಸಿಸಿ ಕ್ಯಾಮೆರಾ ಹಾಕಿದ್ದಾರೆ. ಕಳೆದ ಕೆಲವು ವರ್ಷಗಳಿಂದ ಕೃಷಿಯಲ್ಲಿ ನಷ್ಟವನ್ನೇ ಅನುಭವಿಸಿರುವ ಅನ್ನದಾತರಿಗೆ ಕೃಷಿ ಬಿಟ್ಟರೆ ಬೇರೆ ಉದ್ಯೋಗ ಗೊತ್ತಿಲ್ಲ. ಹೀಗಾಗಿ ಕೃಷಿಯಲ್ಲೇ ಏನಾದರೂ ಹೊಸದನ್ನು ಮಾಡಿ ಲಾಭ ಕಂಡುಕೊಳ್ಳಬೇಕು ಎಂದು ರೈತರು ಬೀಜೋತ್ಪಾದನೆಯತ್ತ ಚಿತ್ತ ನೆಟ್ಟಿದ್ದಾರೆ. ಗ್ರಾಮದಲ್ಲಿ ಶೇಕಡಾ 90ರಷ್ಟು ರೈತರು ಬೀಜದ ಚೆಂಡು ಹೂವು ಬೆಳೆಯುತ್ತಿದ್ದಾರೆ. ಬೀಜದ ಚೆಂಡು ಹೂವಿನ ಬೆಲೆ ಪ್ರತಿ ಕೆಜಿಗೆ 70,000 ರೂಪಾಯಿ ಇದೆ. ಈಗ ಬೀಜದ ಚೆಂಡು ಹೂವು ಕಟಾವಿನ ಹಂತಕ್ಕೆ ಬಂದಿದೆ. ಹೀಗಾಗಿ ಅದನ್ನು ರಾತ್ರಿ ಸಮಯದಲ್ಲಿ ಕಾಯುವುದೇ ರೈತರಿಗೆ ದೊಡ್ಡ ಸವಾಲಿನ ಕೆಲಸವಾಗಿದೆ. ಯಾಕಂದರೆ ಕಳೆದ ಕೆಲವು ದಿನಗಳ ಹಿಂದೆ ಗ್ರಾಮದ ರೈತರೊಬ್ಬರ ಜಮೀನಿನಲ್ಲಿ ಸುಮಾರು 7 ಲಕ್ಷ ರೂಪಾಯಿ ಮೌಲ್ಯದ ಬೀಜದ ಚೆಂಡು ಹೂವು ಕಳ್ಳತನವಾಗಿತ್ತು. ಆದರೆ ಈವರೆಗೂ ಕಳ್ಳರ ಪತ್ತೆಯಾಗಿಲ್ಲ. ಹೀಗಾಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದ ಅನ್ನದಾತರು 20,000, 30,000, 40,000 ರೂಪಾಯಿವರೆಗೆ ಖರ್ಚು ಮಾಡಿ ಪ್ಲಾಂಟೇಶನ್ಗೆ ವಿವಿಧ ಬಗೆಯ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಿಕೊಂಡಿದ್ದಾರೆ. BEERANAKOPPA ಗ್ರಾಮದಲ್ಲಿ ಶೇಕಡಾ 90ರಷ್ಟು ರೈತರು ಸೀಡ್ಸ್ ಪ್ಲಾಂಟೇಶನ್ ಮಾಡಿದ್ದಾರೆ. ಕೇವಲ 10 ಗುಂಟೆಯಲ್ಲಿ ಬೀಜದ ಚೆಂಡು ಹೂವು ಬೆಳೆಯಲು ಸುಮಾರು 2 ಲಕ್ಷ ರೂಪಾಯಿವರೆಗೆ ಹಣ ಖರ್ಚು ಮಾಡಿದ್ದಾರೆ. ಆದರೆ ಈಗ ಫಸಲು ಕಟಾವು ಮಾಡುವ ಹಂತಕ್ಕೆ ಬಂದಿದೆ. ಹೀಗಾಗಿ ಬೀಜದ ಚೆಂಡು ಹೂವಿಗೆ ಕಳ್ಳರ ಕಾಟ ಶುರುವಾಗಿದೆ. ಲಕ್ಷ ಲಕ್ಷ ಬೆಲೆ ಬಾಳುವ ಬೀಜದ ಚೆಂಡು ಹೂವು ರಕ್ಷಣೆ ಮಾಡಿಕೊಳ್ಳಲು ರೈತರು ಈಗ ತಮ್ಮ ತಮ್ಮ ಜಮೀನುಗಳಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಿಕೊಂಡಿದ್ದಾರೆ. ಪೊಲೀಸರು ಸಹ ಕಳ್ಳರ ಪತ್ತೆ ಮಾಡಲು ಪ್ರಯತ್ನ ಮಾಡುತ್ತಿದ್ದರೂ ಕಳ್ಳರು ಮಾತ್ರ ಪೊಲೀಸರ ಕೈಗೆ ಸಿಕ್ಕಿಬೀಳುತ್ತಿಲ್ಲ. ಹೀಗಾಗಿ ನಮ್ಮ ಫಸಲು ನಾವೇ ಕಾಪಾಡಿಕೊಳ್ಳಬೇಕು. ಸಾಲ ಸೋಲ ಮಾಡಿ ಬೆಳೆದ ಬೆಳೆ ಉಳಿಸಿಕೊಳ್ಳಬೇಕಾಗಿದೆ.
ಹೀಗಾಗಿ ಬೆಳೆ ಬೆಳೆಯಲು ಮಾಡಿದ ಖರ್ಚಿನ ಜೊತೆಗೆ ಅನಿವಾರ್ಯವಾಗಿ ರೈತರು ಬೆಳೆದ ಬೆಳೆ ಉಳಿಸಿಕೊಳ್ಳಲು ಮತ್ತಷ್ಟು ಖರ್ಚು ಮಾಡಿ ಸಿಸಿ ಕ್ಯಾಮೆರಾ ಅಳವಡಿಸಿದ್ದಾರೆ. 3 ತಿಂಗಳುಗಳ ಕಾಲ ರೈತರು ಕಷ್ಟಪಟ್ಟು ಹಗಲು ರಾತ್ರಿ ಎನ್ನದೆ ಬೀಜದ ಚೆಂಡು ಹೂವಿನ ಬೆಳೆ ಬೆಳೆದಿದ್ದಾರೆ. ಕಷ್ಟಪಟ್ಟು ಬೆಳೆದ ಬೆಳೆಯನ್ನು ರಾತ್ರೋರಾತ್ರಿ ಕಳ್ಳರು ಕಳ್ಳತನ ಮಾಡಿಕೊಂಡು ಹೋಗುತ್ತಿದ್ದಾರೆ. ಹೀಗಾಗಿ ರೈತರು ಕಷ್ಟಪಟ್ಟು ಬೆಳೆದ ಬೀಜದ ಚೆಂಡು ಹೂವಿನ ಬೆಳೆ ಉಳಿಸಿಕೊಳ್ಳಲು ಈಗ ಸಿಸಿ ಕ್ಯಾಮೆರಾ ಮೊರೆ ಹೋಗಿದ್ದಾರೆ. ಯಾರಾದರೂ ಜಮೀನಿಗೆ ಕಾಲಿಟ್ಟರೆ ತಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುವಂತೆ ಕ್ಯಾಮೆರಾ ಸೆಟ್ ಮಾಡಿದ್ದಾರೆ. ಒಟ್ಟಿನಲ್ಲಿ ಕಷ್ಟಪಟ್ಟು ಬೆಳೆದ ಬೆಳೆ ಉಳಿಸಿಕೊಳ್ಳಲು ರೈತರು ಈಗ ಮತ್ತಷ್ಟು ಹಣ ಖರ್ಚು ಮಾಡಿ ಸಿಸಿ ಕ್ಯಾಮೆರಾ ಮೊರೆ ಹೋಗಿದ್ದು, ಜಮೀನಿಗೆ ಕಳ್ಳರ ಕಾಟ ತಪ್ಪಿಸಲು ಸಿಸಿ ಕ್ಯಾಮೆರಾ ಅಳವಡಿಸಿದ್ದಾರೆ.
ಕ್ಯಾಮ್ರಾ ಹಾಕಿದ್ದ ಉದ್ದೇಶ ಸರ, ಸೀಡ್ಸ್ ಮಾಡ್ತಾವೆ ಸರ, ಹೈಬ್ರಿಡ್ ಸೀಡ್ಸ್. ಹೈಬ್ರಿಡ್ ಸೀಡ್ಸ್ ಮಾಡಿದ್ದು ಏನಿರ್ತೈತೆ ಅಂದ್ರೆ, ಈಗ ಮೇನ್ ಚೆಂಡು ಹೂ ಸರ. ನಮ್ಮಲ್ಲಿ ಚೆಂಡು ಹೂ ಸೀಡ್ಸ್ 15ರಿಂದ 25-30 ದಿವಸ ಕ್ರಾಸ್ ಮಾಡ್ತಾವೆ ಸರ. ಕ್ರಾಸ್ ಮಾಡಿದ್ದ ಬೀಜ 2 ದಿವಸ 3 ದಿವಸ ಮುಂಚಿತವಾಗಿ ಕಟಾವು ಮಾಡಕ್ಕಂತ ವಿಚಾರಕ್ಕೆ ಬಿದ್ದಿರ್ತೇವೆ ಸರ್ ನಾವು. ಆ ಟೈಮ್ನ್ಯಾಗ ಬಂದು ರಾತ್ರಿ ರಾತ್ರಿನ ಬಂದು ಕಳುವು ಮಾಡ್ಕೊಂಡು ಹೋಗ್ಬಿಡ್ತಾರೆ. ಕಳುವು ಮಾಡ್ಕೊಂಡು ಹೋದ್ರು ಏನಾಕೈತಿ ಅಂದ್ರೆ ಸರ, ಪೊಲೀಸ್ ಸ್ಟೇಷನಿಗೆ ತಿಳಿಸಿರು ನಾವು ಅವನ್ನೆಲ್ಲ ಹಿಡಿಯೋಕೆ ಆಗಲ್ಲ ನಮಗೆ, ನೀವು ಯಾವ ಥರದಾಗ ಹೇಳ್ತೀರಿ ಅಂತಂದ್ರು ಅವರು ಏನು ನಮ್ಮ ರೈತರ ಬಗ್ಗೆ ಕಾಳಜಿ ಇಲ್ಲ. ಆ ವಿಚಾರಕ್ಕೆ ಏನು ಮಾಡ್ತಾವೆ ಸರ, ನಾವು ಒಂದು CC camera ಹಾಕಿರ್ತೇವೆ. CC camera ಅಂತಂದ್ರೆ ಏನು, ಅದು CC ಕ್ಯಾಮ್ರಾದಾಗ ಯಾರು ಬಂದರೂ ನೋಡಿ ಕಂಡು ಹಿಡಿಬೋದಲ್ಲ, ನಾವೇ ಹಿಡಿಬೋದಲ್ಲ ಅಂತ.
ಹೊಲದಲ್ಲಿ ನಾವು ಚೆಂಡಿನ ಪ್ಲಾಟ್ ಮಾಡೇವ್ರಿ ಸರ್. ಈ ರಾತ್ರಿ ಕದ್ದು 2-3 ಲಕ್ಷ ಖರ್ಚು ಮಾಡಿ ನಾವು ಸೀಡ್ಸ್ ಮಾಡಿ ಬೀಜ ಕೊಡ್ತೇವೆ ಸರ್. 1 ಕೆಜಿಗೆ 70,000 ರೂಪಾಯಿ ಐತ್ರಿ ಸರ್ ಅದು. ಈ ಮೊನ್ನೆ ಒಂದು ಹೊಲದಾಗ ಸ್ವಚ್ಛ ಎಲ್ಲ ಹರ್ಕೊಂಡು ಹೋದ್ರಿ. ಒಂದು 10 ಕೆಜಿ ಬೀಜ ಆಗಂತ ಪ್ಲಾಟ್ ರೀ ಅದು. ಹಂಗಾಗಿ ನಾವು CCB camera ಮೊರೆ ಹೋಗಿ ಕ್ಯಾಮ್ರಾ ಫಿಕ್ಸ್ ಮಾಡೇವ್ರಿ. 40,000 ರೂಪಾಯಿ ಕೊಟ್ಟು
ಹೊಲ ಕಾಯಕ
ಕ್ಯಾಮ್ರಾ ಯೂಸ್ ಮಾಡೇವ್ರಿ. ಕ್ಯಾಮ್ರಾ ಅದು ಡಬಲ್ ಕ್ಯಾಮ್ರಾ ರೀ ಸರ್. ಅದ್ರ ಮುಖಾಂತರ ನಾವು ಫೋನಿಗೆ ಅಡಾಪ್ಟ್ ಮಾಡ್ಕೊಂಡು ಮನೆಗೆ ಕುಂತ್ಕೊಂಡು ನೋಡೋ ಒಂದು ವ್ಯವಸ್ಥೆ ಮಾಡ್ಕೊಂಡೇವ್ರಿ.
ನಿಮ್ಮ.
ಜನ ಅಂದ್ರೆ ಒಂದು ತಿಂಗಳ ಕಂಟಿನ್ಯೂ ಒಂದು ತಿಂಗಳ
300 ರೂಪಾಯಿ ಅವ್ರಿಗೆ ಪಗಾರ ರೀ. ಬೈಕ್ನ ಕರ್ಕೊಂಡು ಹೋಗ್ತಾನೆ, ಬೈಕ್ನ ಕರ್ಕೊಂಬರ್ಬೇಕ್ರಿ ಅವ್ರಿಗೆ. ಇದಕ್ಕೆ ನೀರು ಹಾಸೋದೇನೋ, ಗೊಬ್ಬರ ಏನು, ಎಣ್ಣೆ ಏನೋ, ಮೆಸ್ ಬಿಸ್ಲಾಗ ಹೇಗೆ ದುಡ್ದಾವಿ ಒಂದು ಸ್ವಲ್ಪ ಅರ್ಥ ಮಾಡ್ಕೆ ಕೂತ್ಕೊಂಡು ತಿನ್ನೋದ್ರಿ. ಅರ್ಥ ಮಾಡ್ಕೋಬೇಕ್ರಿ ಅವ್ರು.
ಅವ್ರಿಗೆ ಒಂದು ಸ್ವಲ್ಪ ತೀರಾ ಏನು ಬೇಲೂರಿಂದ ಎಲ್ಲಿಂದ ಹಿಡ್ಕೊಂಬರೋದ್ರಿ?
ಒಂದು ವಾರ ಆಗೈತಿ. ಹಾಂ,
ಬೇರೆ ಏನು ಬೊಂಬೆಯಿಂದ ಬಂದಾರ ಕಳ್ರು? ಇಲ್ಲೇ ಇದ್ರ ಮಾಡಿರ್ತಾರ, ಹಿಡಿಬೇಕು.
ನೋಡ್ಗೇರಿ ನೋಡ್ರಿ, ಇಂಥ ಬೀಜ, ಇಂಥ ಚಲೋ ಬೀಜ ರೀ ಇದು.
70,000 ರೂಪಾಯಿ ಕಿಲೋ ರೀ ಇದು.
ಕಂಪ್ನಿಯವ್ರು ಕೊಟ್ಟಾರ್ರಿ ನಮಗೆ ಅವ್ರು. ಕಂಪ್ನಿಯವ್ರಿಗೆ ನಾವು ಕೊಡ್ಬೇಕ್ರಿ ಬೀಜನ.
ಈ ಕಂಪ್ನಿಗೆ ಏನು ಹೇಳ್ಬೇಕು ರೀ ನಾವು?
ಅವ್ರಿಗೆ ಏನು ಹೇಳ್ಬೇಕ್ರಿ ನಾವು? ನಾವು ನಮ್ಗೆ ಬಂದು ಹಿಡ್ಕೊಂಡು ಹೋಕಾರಿ ಅವ್ರು.
ನಾಳೆ ಮುಂದೆ ಪ್ಲಾಟ ಕೊಡೋದಿಲ್ಲ ಅವ್ರು ನಮಗೆ. ಮುಂದೆ ದುಡ್ಕೊಂಡು ತಿನ್ನೋದು ಹೆಂಗೆ ರೀ ನಾವು?
ಹಾಂ, ಹಿಂಗೆ ಮಾಡ್ಯಾರ ಹೆಂಗೆ ಮಾಡಕ್ಕೆ ನೋಡ್ರಿ ನಾವು. ಇಂಥ ಬೀಜ ಎಲ್ಲ ಹರ್ಕೊಂಡು ಹೋಗ್ಯಾರ ನೋಡ್ರಿ ಅವ್ರು. ಬೆಳಿಗ್ಗೆ ಹರಿಬೇಕಂತ ಹೇಳಿ ಮಾತಾಡೇವ್ರಿ ನಾವು. ಮಾತಾಡಿದ್ವಿ ಇವತ್ತು ಅಷ್ಟೇ ಮಾತಾಡೇವ್ರಿ ನಾವು. ಅವತ್ತು ಆದ್ರನಾಗ ಬಂದೆಲ್ಲ ಮಾಡ್ಕೊಂಡು ಹೋಗ್ಯಾರ್ರಿ. ತಗೊಳಲ್ರಿ ಅವ್ರು.
ಕರೆ ಬೀಜ ರೀ ಇದು. ಹಿಂಗ ನೋಡ್ರಿ, ಇಲ್ಲಿ ಐತಿ ನೋಡ್ರಿ, ಕೊಡ್ರಿ ಇದು ಇದು ಕೊಡ್ರಿ, ಇದು ಕರೆ ಬೀಜ ಇದು ಐತಿ ನೋಡ್ರಿ. ಕಂಪ್ಲೇಂಟ್ ತಗೊಂಡಲ್ಲ ಅವರು, ತಗೊಂಡು ವಾಪಸ್ ಮತ್ತೆ ಕೇಸ್ ಮಾಡಿ ಮತ್ತೆ ಈಗಾದ್ರೂ ಬಂದವ್ರು ಯಾಕ ಹೆಂಗಾಗೈತಿ?
ಅದು ಪೇಪರ್ ನ್ಯೂಸ್ ಮಾಡಿದ ಮೇಲೆ ಕಂಪ್ಲೇಂಟ್ ತಗೊಂಡಾರ. ಅಲ್ಲಿ ತನಕ ರಿಜಿಸ್ಟರ್ ಮಾಡ್ಕೊಳಕ ರೆಡಿ ಇಲ್ಲ, ಏನ್ ಮಾಡೋದು?
ಬಡವ್ರು ಅದಿರಿ, ದುಡ್ಕೊಂಡ್ ತಿನ್ನೋರು ರೈತರು, ಸ್ವಲ್ಪ ವಿಚಾರ ಮಾಡ್ಬೇಕು ಬೇಡ್ರಿ ಅವರು.
ಎಂತಾವ್ರಿ ಹೂ ಎಂತಾವ್ರಿ ಅವು?
ಹಿಂಗಾದ್ರ ಜೀವನ ಹೆಂಗ್ ಮಾಡ್ಬೇಕ್ರಿ ನಾವು? ಇದ ಚೆಂಡು ಹೂರಿ ಇದು.
ಅಲ್ರಿ ಅಲ್ರಿ, ಎಂತ ಹೂ ಇದು ಅದ್ರ?
ಇದು ಬೀರ ಅಂದ್ರ ಅವ್ರನ್ನ ಹಂಗ ಸುಮ್ಮನೆ ಕೈ ಬಿಡ್ಬೇಡ್ರಿ, ಅವ್ರನ್ನ ಎಳ್ಕೊಂಬರ್ಬೇಕು ನೋಡ್ರಿ. ಅವ್ರನ್ನ ಎಲ್ಲಿ ಅದಾರ ಅವ್ರನ್ನ ಪತ್ತೆ ಹಚ್ಚಿ ಎಳ್ಕೊಂಬರ್ಬೇಕು ಅವ್ರನ್ನ.
ಪೊಲೀಸವ್ರು ಯಾಕೆ?
ಅಂದ್ರೆ ಅದು ಬರಂಗಿಲ್ಲ ಒಳಗೆ.
ಈಗ ನಾವು ಹಿಂಗೆ ನಿಂತು
ನಾವ್ ತಕ್ಕಂದ್ ಹೋಗಿ ಲಾಸ್ಟಿಗೆ ನಾವ್ ಬೇಡ ಅನ್ನಲ್ಲ ಅವನಿಗೆ.
ಅಂದ್ರೆ ಅದ್ರಾಗ ಎರಡು ಕ್ಯಾಮ್ರಾ ಇರ್ತಾವ್ರಿ. ಒಂದು ಹಂಗ ಸ್ಟೇಟ್ ಇದು ಮಾಡ್ತದ್ರಿ, ಒಂದು ರೊಟೇಷನ್ ರೀ.
ಅಲ್ಲಿ ರೊಟೇಷನ್ ಮಾಡ್ತೈತಿ ನೋಡ್ರಿ, ಅದೇ ಲೈಟ್ ಮಾಡ್ತೈತಲ್ರಿ, ಅದ ರೊಟೇಷನ್ ಅದು.
ಎಷ್ಟು ಬರ್ತಾನ ಏನಿಲ್ಲ ಸರ್.
ಒಂದ ಹೋದ ಹೊಡ್ಕೊಂಡ್ ತಕ್ಕಂದ್ ಹೋಗ್ಲಿ ಅವ್ನು ಲಾಸ್ಟಿಗೆ.
ಏ ಮಂಗನ ಮಗನ ಅವ ತಡಾದದ್ದು ಇದಾಗ್ಬೇಕು.
ಈಗ ನಾವು ಅಲ್ಲಿ ಬಂದಪ್ಪ ನಮಗೆ ಇಮಿಡಿಯೇಟ್ಲಿ ಮೆಸೇಜ್
ಫೋನ್ಯಾಗ ಯಾರ್ಯಾರು ಬಂದಾರ ಎಲ್ಲರೂ ನೋಡ್ಬೋದ್ರಿ.
5 ಮಂದಿ ಬಂದಾರ ಆ ಮೂಲೆಗೆ ಈ ಮೂಲೆಗೆ ಅಂದ್ರೆ 5 ಮಂದಿನೂ
ಅದು ಈಗ ಏನ್ ಎಂಟ್ರೆನ್ಸ್ ಹಾಕನಲ್ ಸರ, ಎಂಟ್ರೆನ್ಸ್ ಆದಿಂದ ಅವ ಹೊಡಿಲಿ, ಅವ ಇವನ ಅಂತ ಕಂಡಿಡ್ತೈತಿ.
ಕುಂಟರ್ಬೇಕಲ್ರಿ.
ಅದಲ್ಲ
ಹಾ
ಅಲ್ಲ, ಹಂಗ ತೋರ್ಸಾಕ್ತಾನವ, ಹೊಡ್ಯಾನಲ್ಲವ, ಅದೇ ಹೊಡ್ಯಾಕಲ್ಲವ, ಹಂಗ ನೋಡ್ಲಿ ಜನ.
ಸರಿಪಾ, ಸೊಂಟಿ 1 ಲಕ್ಷ ರೂಪಾಯಿ ರೊಕ್ಕ ಬರ್ತಾವಲ್ಲ ಬಡ ಬಡ. ಆ ಕಡ್ಲಿ ಹೊಲ್ದಾಗ ಕುಂಟಂತದ. ಹೋಗ ಸರ, ನೀನ್ ನಿತ್ಕ ಬಸಣ್ಣ ಮಾತಾಡಂತೆ, ಅವ್ರ ಏನ ಕೇಳ್ತಾರನ ಹೇಳಂತ ಮತ್ತೆ. ಯಾಕಂದ್ರೆ ಈಗ ಅದು ಗೊತ್ತಾಗಬೇಕಲ್ಲ ಜನಕ್ಕೆ, ಅದಕ್ಕೆ.
ಏರಿಯಾ ಬಿಟ್ಟಲ್ಲ ಲೈನ್ ಅದಕ್ಕೆ ಸ್ವಲ್ಪ ಹೇಳ.
ಆಲ್ಮೋಸ್ಟ್ ಅಲ್ಲಿ ಇವೆಲ್ಲ ಏನದ್ವಲ್ಲ ಇವು ಇವ್ ಇದ್ದ ಹೊತ್ನ್ಯಾಗ ಇಂಥವ್ ಕಟ್ ಮಾಡಿ ಮಾಡಿ ಹಚ್ಬಿಡ್ಬೇಕಂತವಕ್ಕೆಲ್ಲ.
ಇವತ್ತು ಹೊಲನ ಕಟ್ ಮಾಡಚ್ಚ
ಹಾ
ಅಗಿ ಕೊಟ್ರ ಇನ್ನೂ ಹೊಲ ರೆಡಿ ಇಲ್ಲ.
ಹಾ
ಎಲ್ಲರಿಗೂ ಗೊತ್ತಿದ್ದ ವಿಷಯ ಇದು.
25,000 ಅದಾವು.